ಇಲ್ಲ ಇಲ್ಲ ಇಲ್ಲಪ್ಪ, ನೋ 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 ಮೂರು ಸಾವಿರದ ಇನ್ನೂರು
ಸರ್, ನೀವು ಕಂಪನಿಗಳನ್ನ ಯಾಕೆ ಸರ್ ಡಿಫೆಂಡ್ ಮಾಡ್ಕೊಂಡಿದ್ದೀರಾ?
ಏ, ಯಾರು ಕಂಪ್ನಿ ಡಿಫೆಂಡ್ ಮಾಡ್ತಾರೆ?
ರೂಪಾಯಿ ಕೊಡ್ತೀವಿ, ನಿಲ್ಲಿಸಿ ಮತ್ತೆ ಹೋಗಿ ಪ್ರತಿಭಟನೆನ.
ಸಕ್ಕರೆ ಕಂಪನಿ ಯಾಕೆ ಡಿಫೆಂಡ್ ಮಾಡ್ಕೊಂಡಿದ್ದೀರಾ?
ಯ-
ಸರ್ಕಾರನ
ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡಿಸ್ತೀನಿ.
ಏ, ಕೇಂದ್ರ ಸರ್ಕಾರ.
ಸರ್ಕಾರದ ಸಂಬಂಧ ಇಲ್ಲ ಅದು.
ಏಯ್ ತಾಳ್ರಿ, ಇವ್ರು ಇವ್ರ ಜೊತೆ ಮಾತಾಡುವಾಗ ನೀನು ಯಾಕೆ ಮಧ್ಯೆ ಮಾತಾಡ್ತೀಯ?
ಏ, ಸುಮ್ಮನೆ ಕೂತ್ಕೊಳ್ಳ. ಏನು ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು.
ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಯಾರು ರೀ? ಹಾಂ, ಈಗ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಡಿ ಸಿ ಮೂಲಕ ಹೇಳಿ ಹೇಳಿ ಕಳಿಸಿದ್ದೀವಿ. ಅವ್ರಿಗೆ ಒಪ್ತಿಲ್ಲ, ಅವರು ಮೂರುವರೆ ಸಾವಿರ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ರೀ, ಅದು ಡಿಫ್ರೆನ್ಸ್ ಇದೆ
ಏ ಇಲ್ಲ, ಯಾರು ಹೇಳ್ದವ್ರು ಎರಡು ಸಾವಿರದ ಒಂಬೈನೂರು?
ಸರ್.
ಕೊಡ್ತಿದ್ದಾರೆ
ಈಗ ನೀವು ಅರ್ಥ ಮಾಡ್ಕೋತಿಲ್ಲ. ಮೂರು ಸಾವಿರದ ಐದುನೂರ ಐವತ್ತು ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿರುವಂಥದ್ದು, including harvesting and transportation of eight hundred rupees to thousand rupees.
including transport. Sir sir ಈಗ ನಿನ್ನೆ ನಾನು ಹೋಗಿದ್ದೆ sir ಬೆಳಗಾಂಗೆ.
Be don't get confuse.
ಹಾಂ, ಇವರು ಮಾತಾಡ್ತಾವ್ರೆ.
ರೈತರಲ್ಲಿ ಹೇಳೋದೇನು ಗೊತ್ತಾ ಸರ್?
ಹಾಂ, ಏನು ಹೇಳಿ?
ನಿನ್ನೆ ಅವ್ರು ಹೇಳೋದೇನು ಗೊತ್ತಾ ಸರ್? ಅಕ್ರಾಸ್ the border ಮುನ್ನೂರು ರೂಪಾಯಿ ಜಾಸ್ತಿ ಕೊಡ್ತಿದ್ದಾರೆ ಮಹಾರಾಷ್ಟ್ರದಲ್ಲಿ.
ರಿಕವರಿ
ರಿಕವರಿ ಮೇಲೆ ಅಪ್ಪ ಕೊಡೋದು.
ಅಲ್ಲ, ಆವ್ರೇಜ್ ಆವ್ರೇಜ್ ತಗೊಂಡು ಹೇಳ್ತಿದ್ದಾರೆ ಸರ್ ಅವರು.
ಅವರು ಹದಿಮೂರು ಪಾಯಿಂಟ್ ಐದು ಮಹಾ ಮಹಾರಾಷ್ಟ್ರದಲ್ಲಿ ಸಿಗುತ್ತೆ, ಅಷ್ಟೇ ಕೊಡಬೇಕು ಅಂತಂದ್ರೆ ಎಲ್ಲಿಂದ ಕೊಡೋಕ್ಕಾಗತ್ತೆ?
ಆಮೇಲೆ ಮೂರು ವರ್ಷದಲ್ಲಿ ಎರಡು ವರ್ಷದಲ್ಲಿ ಮಾಡ್ತಾರೆ.
ನಾನು ಅದಕ್ಕೆ ನಾಳೆ ಶುಗರ್ ಫ್ಯಾಕ್ಟ್ರಿ ಓನರ್ಸ್ನ ಕರೆದಿದ್ದೀನಿ ಮೀಟಿಂಗು.
ಅವರು ಡಿಪೆಂಡ್ ಮಾಡ್ತಾ ಇಲ್ಲ.
ಸಕ್ ಅವರು ಎಫ್ ಆರ್ ಪಿ ನಿಗದಿ ಮಾಡಿರ್ತಕ್ಕಂಥದ್ದು, ರೈತರ ಡಿಮ್ಯಾಂಡ್ ಇರ್ತಕ್ಕಂಥದ್ದು, ರೈತರು ನೀವು ಎಷ್ಟು ಕೊಡಬೇಕು ಆಗಿ ಮಹಾರಾಷ್ಟ್ರದಲ್ಲಿ ಈ ಥರ ಕೊಡ್ತಾ ಇದ್ದಾರೆ, ನೀವ್ಯಾಕೆ ಕೊಡ್ತಾ ಇಲ್ಲ, ಇದೆಲ್ಲ ಚರ್ಚೆ ಮಾಡ್ತೀವಿ ನಾಳೆ.
ಸರ್, ಅವ್ರು ಡೆಡ್ ಲೈನ್ ಇವತ್ತೇ ಕೊಟ್ಟಿದ್ದಾರೆ ಸರ್ ರೈತರು.
ಸರ್, ಒಂದು ಈಗ ಸ್ಟೇಟ್ ಅಡ್ವೈಸರಿ ಪ್ರೈಸ್ ಅಂತ ಒಂದು ಇದೆಯಲ್ಲ ಸರ್, ಸ್ಟೇಟ್ ಅಡ್ವೈಸರಿ ಪ್ರೈಸ್ ಅಂತ ಒಂದು ಇದೆಯಲ್ಲ, ಪ್ರೈಸ್ ಯಾಕೆ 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 ಅದನ್ನ ಕನ್ಸಿಡರ್ ಯಾಕೆ ಮಾಡ್ಬೋದು?
ಹಾಂ, ಸ್ಟೇಟ್ ಅಡ್ವೈಸರಿ ಎಲ್ಲಿದೆ ಹಂಗಂತ? ಎಲ್ಲಿದೆ ಹಂಗಂತ?
ನಿಮ್ಮನ್ನ ಇದೆ ಸರ್.
ಏ ಏ ಕೇಳಪ್ಪ ಇಲ್ಲಿ,
ರಾಜ್ಯ ಸರ್ಕಾರ ಎರಡ್ ಸಾವಿರದ ಹನ್ನೊಂದರಲ್ಲಿ ಕಾಯ್ದೆ ಪಾಸ್ ಆಗಿದೆ.
ಆದರೆ ಜವಾಬ್ದಾರಿ ಯಾರಿಗಾರು ಕೇಳ್ತಾರಲ್ರಿ ನೀವು ಎಫ್ ಆರ್ ಪಿ.
ಹದ್ ಹದಿಮೂರು ಹದಿನಾಲ್ಕರಲ್ಲಿ ಅಲ್ಲ, ಹದಿಮೂರು ಹದಿನಾಲ್ಕು ಕೇಳಪ್ಪ ಇಲ್ರಿ, ನಾ ಕೇಳ್ರಿ ಇಲ್ಲಿ, ನೀವು ಹೇಳೋಕೆ ಮುಂಚಿತವಾಗಿ ನೀವೇ ಮಾಡಿದ್ರೆ ಹಂಗೆ?
ನಿಮ್ಗೆ ಗೊತ್ತಿಲ್ಲ, ಗೊತ್ತಿದೆ ಸರ್, ಅವರೇ ಲಾಸ್ಟ್ ಅವರೇ.
ಕೇಳಪ್ಪ ಇಲ್ಲಿ ತಮ್ಮ.
ಏ, ನೀವು ದಾರಿ ತಪ್ಪಿಸ್ತಾ ಇದ್ದೀರಿ ಎಲ್ಲ ಎಫ್ ಆರ್ ಪಿ.
ಹದಿಮೂರು ಹದಿನಾಲ್ಕರಲ್ಲಿ ನಾನೇ ಚೀಫ್ ಮಿನಿಸ್ಟರ್ ಇದ್ದೆ. Prakash Hukkeri sugar minis sugar minister ಇದ್ದರು. ಅಲ್ಲಿ ಬೆಳಗಾಂನಲ್ಲಿ ಒಂದು ಚಳುವಳಿ ನಡೀತು. ಚಳುವಳಿ ನಡೆದು ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಬಿಟ್ರು. ಆಗ ನಾನೇನು ಮಾಡಿದೆ, ನಿಗದಿ ಮಾಡಿದೆ, ಮುನ್ನೂರು ರೂಪಾಯಿ ಒಂದು ಟನ್ಗೆ ಹೆಚ್ಚಾಗಿ ಕೊಡ್ತೀವಿ ಅಂತ ಹೇಳಿದೆ ನಾನು. ಅದು ಅಡ್ವೈಸರಿ ಪ್ರೈಸ್ ಅಲ್ಲ,
One time.
one time settlement, one time settle ಮಾಡೋಕ್ಕೋಸ್ಕರವಾಗಿ ಕೊಟ್ಟಿದ್ದದು. ಹಾಗಾದರೆ ಬಿ ಜೆ ಪಿಯವ್ರು ಕೊಟ್ಟಿದ್ರ ಅಡ್ವೈಸರಿ ಪ್ರೈಸಾ?
ಬೊಮ್ಮಾಯಿ ಅವಧಿಯಲ್ಲಿ ಕೊಟ್ಟಿದ್ರಲ್ಲ ಸರ್ ನೂರೈವತ್ತು ರೂಪಾಯಿ.
ಹಾಂ, ಎಲ್ಲಿ, ಯಾವಾಗ
ಬೊಮ್ಮಾಯಿ ಅವಧಿಯಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟಿದ್ರು.
ಯಾವಾಗ ಕೊಟ್ಟಿದ್ರಪ್ಪ?
ಬೊಮ್ಮಾಯಿ ಅವಧಿಯಲ್ಲಿ ನೂರೈವತ್ತು ರೂಪಾಯಿ ಅಡಿಷನಲ್ ನೂರೈವತ್ತು ರೂಪಾಯಿ ಕೊಟ್ಟಿದ್ರು ಸರ್.
ಇಲ್ಲ ಇಲ್ಲ,
ಆದೇಶ ಇದೆ, ನಮ್ಮ ಹತ್ರ ಇದೆ ಕಾಪಿ.
ಕೊಡು ಕೊಡು ಆರ್ಡರ್ಸ್ ಕೊಡು, ನಾನು ನೋಡ್ತೀನಿ. ನಾಳೆ ನಾಳೆ ಚರ್ಚೆ ಮಾಡೋಕ್ಕೆ ಕೊಡಪ್ಪ, ಅದನ್ನೂ ಅದನ್ನು ಕೂಡ ಯಾ ಚರ್ಚೆ ಮಾಡೋಕ್ಕೆ
ಕೋರ್ಟಿಗೂ ಹೋಗಿದ್ದಾರೆ ಸರ್, ಸಕ್ಕರೆ ಮಾಲೀಕರು ಹೈಕೋರ್ಟ್ಗೂ ಹೋಗಿದ್ದಾರೆ.
Sir, ಸಕ್ಕರೆ ಕಂಪನಿ ಮಾಲೀಕರು ರಾಜ್ಯ ಸರ್ಕಾರ ಆದೇಶ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಿದ್ರು, ಅದೇ ವಿಷಯ.
ಮಾಡ್ತೀವಿ ನಾವು. ಅದು ಆರ್ಡರ್ಸ್ ಕೂಡ ಚರ್ಚೆ ಮಾಡೋಣ ನಾಳೆ.
ಅಲ್ಲ ಸರ್, ಸರ್ ಸರ್ ನೀವು ಸರ್ ಸರ್ ಬೊಮ್ಮಾಯಿ ಅವ್ರದ್ದು ಕೇಳ್ತಾ ಇದ್ರಲ್ಲ, ಇಲೆಕ್ಷನ್ ಟೈಮ್ನಾಗ ಅನೌನ್ಸ್ ಮಾಡಿದ್ರು, ಕೊಡ್ಲಿಲ್ಲ.
ಮಾ ಈಗ ಹ್ಞೂ
ಅಲ್ಲ, ಅವ್ರು ಹೈಕೋರ್ಟ್ಗೆ ಹೋದ್ರು, ಕಾರ್ಖಾನೆ ಮಾಲೀಕರು ಹೈಕೋರ್ಟ್ಗೆ ಹೋದ್ರು ಸರ್.
ಅದನ್ನ ಬರೀರಿ, ಬರೀರಿ. ಆ, ಕೊಟ್ ಕೊಟ್ಟು ಕೊಟ್ಟಿದ್ದಾರೆ ಅಂತ ಎಲ್ಲಿ
ಕಾರ್ಖಾನೆ ಮಾಲೀಕರಲ್ಲ,
ಈಗ
ಹೇಳ್ತೀರಿ?
ನಿಮ್ದೇ ಸರ್ಕಾರ
ಏ
ಕೊಟ್
ಬಂದಾಗ ಸರ್ಟಿಫಿಕೇಟ್ ಹಾಕಿದ್ರು.
ಆಯ್ತು ಆಯ್ತಪ್ಪ,
ಅನೌ ಇಲೆಕ್ಷನ್ ಟೈಮ್ನಾಗ ಅನೌನ್ಸ್ ಮಾಡಿದ್ರು, ಕೊಡ್ಲಿಲ್ಲ. ಸುಮ್ಮನೆ ಬರ್ಕೋರಿ ಅದನ್ನ ಕರೆಕ್ಟಾಗಿ.
ಕಾರ್ಖಾನೆ ಮಾಲೀಕರನ್ನ ಯಾವ ರೀತಿ ಒಪ್ಪಿಸ್ತೀರಿ ಸರ್?
ಹಾಂ, ಅವರು ಒಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮತ್ತು ಪ್ರಧಾನಮಂತ್ರಿಗಳ ಕಡೆ ಹೋಗ್ತೀವಿ.
ಆಮೇಲೆ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡ್ತೀವಿ.
ಮತ್ತೆ ರಾಜ್ಯ ಸರ್ಕಾರ ಪಾತ್ರ ಏನಿಲ್ವಾ?
ಅವ್ರ ಸರ್ಕಾರ
ಪ್ರಧಾನಮಂತ್ರಿಗಳ ಜೊತೆ ರೈತರು ಕೇಳಿರ್ತಕ್ಕಂಥ ಡಿಮ್ಯಾಂಡ್ಸ್ನನ್ನು ಇಡ್ತೀವಿ.
ಅವ್ರು ಮಾಡೋರು ನಿಗದಿ.
ಅವರು ನಿಗದಿ ಮಾಡೋರು ಅವರಲ್ವಾ?
ಅಲ್ಲ sir, ಇದರ ರಾಜ್ಯ ಸರ್ಕಾರ ಪಾತ್ರ ಏನಿಲ್ವಾ?
F R P
ಹಾಂ,
implementation
ನೀವು ಏನು ಸಹಾಯ ಮಾಡೋದಿಲ್ವಾ?
ಇಂಪ್ಲಿ implement ಮಾಡೋದು ಅಂತ ಹೇಳಿದ್ವಲ್ಲಯ್ಯ,
implementation
ಅಲ್ಲ ಸರ್, ನೀವು ರಾಜ್ಯ ಸರ್ಕಾರ ನೀವು ನೆರವು ಮಾಡ್ಬೋದಲ್ಲ?
ತೂಕ ನೋಡ್ಕೊಳ್ಳೋದು, ಬೆಲೆ ನೋಡ್ಕೊಳ್ತಕ್ಕಂಥದ್ದು, ಕಟಾವು ಸರಿಯಾಗಿದೆಯಾ ಅಂತ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ.
ಅಲ್ಲ, ನಿಮ್ಮಿಂದ ನೆರವು ಕೊಡಲ್ವಾ ಅಂತ.
ಆ
ನೀವು ಒಂದಿಷ್ಟು ನೆರವು ಕೊಡ್ಬೋದಲ್ಲ ರಾಜ್ಯ ಸರ್ಕಾರದಿಂದ ರೈತರಿಗೆ?
ಎಲ್ಲಿ ಯಾಕೆ ನಾಳೆ ಚರ್ಚೆ ಮಾಡ್ತೀನಿ ನಾನು ಬಂದು ಬಂದಮೇಲೆ, ರೈತರು ರೈತರು ಬಂದ ಮೇಲೆ ಚರ್ಚೆ ಮಾಡ್ತೀನಿ ಅದನ್ನು.
ಸರ್, ರೈತರು ಅದನ್ನು ಆರೋಪ ಮಾಡಿದ್ದಾರೆ ಸರ್. ಸರ್, ಕಟಾ ಸರ್ ಕಟಾವ್ದು ಆರೋಪ ಮಾಡಿದ್ದಾರೆ, ದರ ಸರ್ ದರ ಮೇಲಿದ್ದು ಆರೋಪ ಮಾಡಿದ್ದಾರೆ, ಸರಿಯಾಗಿ ಪೇಮೆಂಟ್ ಮಾಡ್ದಿರೋ ಬಗ್ಗೆ ಎಲ್ಲದನ್ನೂ ಆರೋಪ ಮಾಡಿದ್ದಾರೆ.
ನೋಡಪ್ಪ, ಅದಕ್ಕೋಸ್ಕರ ನಮ್ಮ ಸರ್ಕಾರ ಬಂದ ಮೇಲೆ, ಬಿ ಜೆ ಪಿ ಸರ್ಕಾರ ಅಲ್ಲ ಮಾಡೋದು, ಹನ್ನೊಂದು ಕಡೆ ನಾವು Weighing machine ಇಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ನಾವು.
Weighing weighing machine.
ಈಗಾಗಲೇ ಎಂಟು ಕಡೆ ಟೆಂಡರ್ ಕರೆದಿದ್ದೀವಿ.
electronic weighing machine,
Electronic weighing machine.
digital digital digital
Sir, ಎಲ್ಲವೂ ಎಲ್ಲವೂ ಸರಿಯಾಗಿದ್ದಿದ್ರೆ ಸಕ್ಕರೆ ಸಚಿವರು ಯಾಕೆ ಇಷ್ಟು ದಿವಸ ವಿಳಂಬ ಮಾಡ್ತಿದ್ರು ಸರ್ ರೈತರನ್ನ ಭೇಟಿ ಮಾಡ್ಲಿಕ್ಕೆ?
ಈಗ ಸಕ್ಕರೆ ಇವತ್ತು ಹೋಗಿದ್ದಾರೆ ಭೇಟಿ ಮಾಡೋಕ್ಕೆ.
ಇನ್ನೂ ಹೋಗಿಲ್ಲ ಅಲ್ಲಿಗೆ, ಬೆಳಗಾಂಗೆ ಹೋಗಿದ್ದಾರೆ.
ಹಾಂ, ಅಲ್ಲೂ ಅವ್ರನ್ನೂ ಅವ್ರನ್ನೂ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ.
ಬೆಳಗಾಂಗೆ ಹೋಗಿದ್ದಾರೆ, ಹೋಗಿಲ್ಲ.
ಸಿ ಅವರು ಆಕ್ರೋಶದಿಂದ ಇದ್ದಾರೆ ರೈತರು ಅಂತ ಹೇಳಿ ನಮ್ಮ ಪೊಲೀಸ್ ಅಧಿಕಾರಿಗಳು, ಡಿ ಸಿ ಅವರು ಅಡ್ವೈಸ್ ಮಾಡೋದ್ರಿಂದ ಹೋಗಿರಲಿಲ್ಲ
ಸಿ ಅಲ್ಲ.
ಅವರಂತ. ನಾನು ಮೊನ್ನೆನೇ ಮೂರು ದಿನದಲ್ಲೇ ಹೋಗಪ್ಪ ಅಂತ ಹೇಳಿದ್ದೆ ನಾನು. ಆಮೇಲೆ ಎಚ್ ಕೆ ಪಾಟೀಲ್ರು ಕಳಿಸಿದ್ದು ನಾನು. ಎಚ್ ಕೆ ಪಾಟೀಲ್ರು ಹೋಗ್ರಿ ಅಂತ ಹೇಳಿ ಕಳಿಸಿದ್ದು ನಾನೇನೆ. ಅವರು ಆಮಂತ್ರಣನೂ ಕೊಟ್ಟಿದ್ದರು ಅವರಿಗೆ, ನೀವು ಬರ್ರಿ, ಚೀಫ್ ಮಿನಿಸ್ಟರ್ ಜೊತೆ ಮಾತಾಡೋಣ, ಸಕ್ಕರೆ ಮಾಲೀಕರ ಜೊತೆಲೂ ಮಾತಾಡೋಣ, ಕಾರ್ಖಾನೆಗಳ ಮಾಲೀಕರ ಜೊತೆಲೂ ಮಾತಾಡೋಣ ಅಂತ. ಅವರು ಬರೋಕ್ಕೆ ಒಪ್ಪಲಿಲ್ಲ.